ಜಾತಿ ಜನಗಣತಿ ಮರು ಸಮೀಕ್ಷೆ, ಗಣತಿಗೆ ತಡೆ ನೀಡುತ್ತಾ ಹೈಕೋರ್ಟ್, ಇಂದು ಮಧ್ಯಂತರ ತಡೆಯಾಜ್ಞೆ ವಿಚಾರಣೆ. ವಿರೋಧದ ಮಧ್ಯೆ ದಸರಾಕ್ಕೆ ಚಾಲನೆ ನೀಡಿದ ಬಾನು ಮುಸ್ತಾಕ್, ದಸರಾ ಹಬ್ಬ ಮಾತ್ರ ಅಲ್ಲ, ಇದು ನಾಡಿನ ನಾಡಿಮಿಡಿತ ಎಂದ ಸಾಹಿತಿ, ವಿರೋಧಿಗಳಿಗೆ ಸಿಎಂ ಸಿದ್ದರಾಮಯ್ಯ ಟಾಂಗ್. ಧರ್ಮಸ್ಥಳ ರಹಸ್ಯ, ಇಂದು ಜಡ್ಜ್ ಮುಂದೆ ಚಿನ್ನಯ್ಯ ಹೇಳಿಕೆ ದಾಖಲು, ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ ಭವಿಷ್ಯ. ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಉಚ್ಚಾಟನೆ, ನಮ್ಮನ್ನು ಉಚ್ಚಾಟನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ, ನಾನು ಭಕ್ತರ ಹೃದಯದಲ್ಲಿ ಪೀಠ ಕಟ್ಟಿದ್ದೇನೆ ಎಂದ ಶ್ರೀಗಳು. ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಪಾಕ್ ಆಟಗಾರರ ವರ್ತನೆಗೆ ನೆಟ್ಟಿಗರು ಸಿಡಿಮಿಡಿ, ವಿಮಾನ ಕ್ರ್ಯಾಶ್ ರೀತಿ ಸನ್ನೆ ಮಾಡಿದ ರೌಫ್ಗೆ ರುಬ್ಬಿದ ನೆಟ್ಟಿಗರು, ಆಪರೇಷನ್ ಸಿಂಧೂರಕ್ಕೆ ಹೋಲಿಸಿ ಕಿಡಿ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮತ್ತೆ ಮುಂಗಾರು ಸಕ್ರಿಯ. ಇಂದಿನಿಂದ ಉತ್ತರ ಒಳನಾಡಿನ ಜಿಲ್ಲೆಗಳಲ್ಲಿ ಮೂರು ದಿನ ಭಾರೀ ಮಳೆ, ಹವಾಮಾನ ಇಲಾಖೆ ಮುನ್ಸೂಚನೆ.